ಕೇಂದ್ರ ನವೀಕರಿಸಬಹುದಾದ ಇಂಧನ ಸಚಿವ ಪ್ರಹ್ಲಾದ್ ಜೋಶಿ ಅವರು ನಿನ್ನೆ ತ್ರಿಪುರಾದ ಸೆಹಿಪಜಾಲಾ ಜಿಲ್ಲೆಯ ಚಾರಿಲಂ ಗ್ರಾಮದ ತ್ರಿಪುರಾ ನವೀಕರಿಸಬಹುದಾದ ಇಂಧನ ಅಭಿವೃದ್ಧಿ ಸಂಸ್ಥೆಗೆ ಭೇಟಿ ನೀಡಿದರು. ಈ ವೇಳೆ ರೈತರಿಗಾಗಿ ಕೈಗೊಂಡಿರುವ ನವೀಕರಿಸಬಹುದಾದ ಇಂಧನ ಯೋಜನೆಯ ಕುರಿತು ಪರಿಶೀಲನೆ ನಡೆಸಿದರು. ಈ ವೇಳೆ ಅವರು ಪಿಎಂ ಕುಸುಮ್ ಯೋಜನೆಯಡಿಯಲ್ಲಿ ಐವತ್ನಾಲ್ಕು ಎಕರೆ ಭೂಮಿಯನ್ನು ಒಳಗೊಂಡಿರುವ ಇಪ್ಪತ್ತೇಳು ಎಸ್ಪಿವಿ ಪಂಪ್ಗಳು ಮತ್ತು ಎಂಎನ್ಆರ್ಇ ಯೋಜನೆಯಡಿ ಮೂವತ್ತೈದು ಎಲ್ಇಡಿ ಆಧಾರಿತ ಎಸ್ಪಿವಿ ಸ್ಟ್ರೀಟ್ ಲೈಟಿಂಗ್ ಸಿಸ್ಟಂಗಳನ್ನು ಸ್ಥಾಪಿಸಲಾಗಿದೆ ಎಂದು ಹೇಳಿದರು. ಈ ಉಪಕ್ರಮಗಳು ಎರಡು ಬೆಳೆಗಳ ಯಶಸ್ವಿ ಅನುಷ್ಠಾನಕ್ಕೆ ಕಾರಣವಾಗಿವೆ. ಇದರ ಪರಿಣಾಮ ರೈತರಿಗೆ ದ್ವಿಗುಣ ಆದಾಯವಿದೆ ಎಂದು ತಿಳಿಸಿದರು. ಭಾರತವು ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ ಅನ್ನ ಯೋಜನೆಯಡಿ ಎಂಬತ್ತೊಂದು ಕೋಟಿ ಜನರಿಗೆ ನೀಡುತ್ತಿದೆ. ಇದು ಯುರೋಪಿಯನ್ ಒಕ್ಕೂಟದ ಜನಸಂಖ್ಯೆಗಿಂತ ಎರಡು ಪಟ್ಟು ಹೆಚ್ಚಾಗಿದೆ. ಈ ಯೋಜನೆಯಡಿ ಅಕ್ಕಿ, ಗೋಧಿ ಮತ್ತು ಒರಟಾದ ಧಾನ್ಯಗಳನ್ನು ರಾಜ್ಯ ಗುರುತಿಸಿದ ಫಲಾನುಭವಿಗಳಿಗೆ ಉಚಿತವಾಗಿ ನೀಡಲಾಗುತ್ತಿದೆ. ಪ್ರಧಾನಿ narendra modi ಸರ್ಕಾರವು ಈ ಉಚಿತ ಪಡಿತರ ಯೋಜನೆಯನ್ನು ಎರಡು ಸಾವಿರದ ಇಪ್ಪತ್ತೆಂಟರವರೆಗೆ ವಿಸ್ತರಿಸಿದೆ ಎಂದರು.
तो आपको अभी अभी पैसा ज्यादा मिल रहा है,
হ্যাঁ, बहुत इनकम को भंगा Double income.
डबल हो गया।